ನಮಸ್ಕಾರ. ಮನೆ ಅಂದಮೇಲೆ ನೂರೆಂಟು ಕೆಲಸ ಇರ್ತಾವೆ. ಒಂದು ಮನೆ ಅಂದಮೇಲೆ ಅಲ್ಲಿ ಸಾಕಷ್ಟು ಕೆಲಸ ಇರ್ತದೆ. ಆ ಕೆಲಸಗಳನ್ನೆಲ್ಲ ಸರಿಯಾಗಿ ಅಚ್ಚುಕಟ್ಟಾಗಿ ನಿರ್ವಹಿಸಿದರೆ ಮನೆ ಅಚ್ಚುಕಟ್ಟಾಗಿರ್ತದೆ. ಆ ಮನೆಯಲ್ಲಿರುವ ಕುಟುಂಬನೂ ಕೂಡ ಅಚ್ಚುಕಟ್ಟಾಗಿ ಜೀವನ ಮಾಡ್ತದೆ. ಮನುಷ್ಯನಿಗೆ ಮನೆ ಅನ್ನೋದು ತುಂಬ ಮುಖ್ಯ. ಅವನಿಗೆ ಆಶ್ರಯ ನೀಡುವಂಥ ಸ್ಥಳ ಅದು. ಆ ಮನೆಯ ಅಚ್ಚುಕಟ್ಟಾಗಿರಲು ಮನೆಯಲ್ಲಿನ ಎಲ್ಲರೂ ಕೆಲಸ ಮಾಡಬೇಕಾಗ್ತದೆ. ಮನೆ ಚೆಂದಾಗಿರ್ಬೇಕಂದ್ರೆ ಮನೆಯಲ್ಲಿನ ಇರ್ತಕ್ಕಂಥ ಮನಸ್ಸು ಚೆಂದಾಗಿರ್ಬೇಕು. ಮನೆಯ ನಾವು ಅನೇಕ ವಸ್ತುಗಳಿಂದ ಅಲಂಕಾರ ಮಾಡ್ಬೋದು. ಅದ್ಧೂರಿಯಾಗಿ ಅದನ್ನು ನಾವು ಅಲಂಕಾರ ಮಾಡಿ ಚೆನ್ನಾಗಿ ಮಾಡ್ಬೋದು. ಅದರಲ್ಲಿ ಅದ್ಧೂರಿತನ ತುಂಬೋದು ಅನೇಕ ವಸ್ತುಗಳ ಮೂಲಕ. ಆದರೆ ಅಂಥ ಮನೆಯಲ್ಲಿ ನೆಮ್ಮದಿ ಇರ್ತದ ಅನ್ನೋದು ಮುಖ್ಯ. ನೆಮ್ಮದಿ ಅನ್ನೋದು ಮನೆಯ ಅಲಂಕಾರದಿಂದ ಬರುವುದಿಲ್ಲ, ಮನಸ್ಸಿನ ಅಲಂಕಾರದಿಂದ ಬರ್ತದೆ. ಮನಸ್ಸಿಗೆ ನಾವು ಅಲಂಕಾರ ಮಾಡಬೇಕಾಗ್ತದೆ. ಮನೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳ ಮನಸ್ಸು ಚೆಂದಾಗಿತ್ತ ಅಂದ್ರೆ ಆ ಮನೆ ಚೆಂದಾಗಿರ್ತದೆ. ತುಂಬ ಸಾಧಾರಣ ಮನೆ ಇರ್ಬೋದು. ಆ ಸಾಧಾರಣ ಮನೆಯಲ್ಲಿ ಅನೇಕ ವ್ಯಕ್ತಿಗಳು ಉತ್ತಮ ಮನಸ್ಸಿನವ್ರು ಕೂಡಿಕೊಂಡಿದ್ರು ಅಂದ್ರೆ ಆ ಮನೆ ಸುಂದರ ಮನೆಯಾಗಿರ್ತದೆ. ಶ್ರೀಮಂತರ ಮನೆ ಇರ್ಬೋದು, ಅಲ್ಲಿ ಸಾಕಷ್ಟು ವೈಭೋಗದ ವಸ್ತುಗಳು ಇರ್ಬೋದು, ನೋಡಲು ಕಣ್ಣನ್ನು ಕುಕ್ಕಿಸುವಂತಹ ಆಕರ್ಷಣೆಯಲ್ಲಿ ಇರ್ಬೋದು. ಆದರೆ ಆ ಮನೆಯಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳ ಮನಸ್ಸು ಸರಿ ಇರಲಿಲ್ಲ ಅಂದ್ರೆ ಆ ಮನೆ ಆ ಮನೆ ಇಲ್ಲಿ ಶಾಂತಿ ಅನ್ನೋದು ನೆಲೆಸಿರಲ್ಲ. ಅದಕ್ಕಾಗಿ ಮನೆಯಲ್ಲಿ ಶಾಂತಿ ನೆಲೆಸಬೇಕು, ಸುಂದರವಾದ ಮನೆ ನಮ್ದಾಗಬೇಕು ಅಂದರೆ ನಮ್ಮ ಮನಸ್ಸುಗಳು ಚೆನ್ನಾಗಿರ್ಬೇಕು. ನಮ್ಮ ಮನಸ್ಸುಗಳು ಚೆನ್ನಾಗಿರ್ಬೇಕಂದ್ರೆ ಮನೆಯಲ್ಲಿ ಅದೆಷ್ಟೋ ಕೆಲಸಗಳಿರ್ತವೆ. ಒಂದು ಸುಂದರ ಮನೆ ಆಗ್ಬೇಕಂದ್ರೆ ಅದೆಷ್ಟೋ ಕೆಲಸಗಳು ನಾವು ಮಾಡ್ಬೇಕಾಗ್ತದೆ, ನಿರ್ವಹಿಸ್ಬೇಕಾಗ್ತದೆ. ಆ ಕೆಲಸಗಳ ಮಧ್ಯದಲ್ಲಿ ಹೊಂದಾಣಿಕೆ ಆಗಬೇಕು, ವೈಮನಸ್ಸುಗಳು ಆಗಬಾರ್ದು. ಕೆಲಸಗಳಿಂದ ಮನಸ್ಸು ಮನಸ್ಸುಗಳ ಮಧ್ಯದಲ್ಲಿ ವೈಮನಸ್ಸು ಉಂಟಾಗಿ ಮನೆಯಲ್ಲಿನ ನೆಮ್ಮದಿ ಕಳ್ಕೊಂಡ್ಕತ್ತೀವಿ ನಾವು. ಅದಕ್ಕೆ ಮನಸ್ಸಿನ ನೆಮ್ಮದಿ ಹದಗಬಾರ್ದು ಅಂತಂದ್ರೆ ಮನೆಯಲ್ಲಿನ ಕೆಲಸಗಳು ಸರಾಗವಾಗಿ ಸಾಗುವಂತಿರಬೇಕು.
ಈಗ ಒಂದು ಮನೆಗಾಗಿ ನಾವು ನಿರ್ವಹಣೆಗಾಗಿ ದುಡ್ಡನ್ನು ಸಂಪಾದನೆ ಮಾಡ್ಬೇಕಾಗ್ತದ, ಆ ದುಡ್ಡಿನಿಂದ ಮನೆಯನ್ನು ನಡೆಸ್ಬೇಕಾಗ್ತದೆ. ಜೊತೆಗೆ ಮನೆಯಲ್ಲಿ ಅನೇಕ ಸ್ವಚ್ಛತಾ ಕಾರ್ಯಗಳು ಇರ್ಬೋದು, ಅಡಿಗೆ ಕಾರ್ಯಗಳು ಇರ್ಬೋದು, ಬಟ್ಟೆ ತೊಳೆದಿರ್ಬೋದು, ಅದು ಸಾಕಷ್ಟು ಕೆಲಸಗಳು, ಅತಿಥಿ ಸತ್ಕಾರ ಇರ್ಬೋದು, ಈ ರೀತಿ ಅನೇಕ ಕೆಲಸಗಳು ಬರ್ತವೆ. ಆ ಅನೇಕ ಕೆಲಸಗಳನ್ನು ಸರಿಯಾದ ಹಂಚಿಕೆ ಆಗಬೇಕು, ಜೊತೆಗೆ ಸರಿಯಾದ ಹೊಂದಾಣಿಕೆ ಇರಬೇಕು. ಯಾರಿಗೆ ಯಾವ ಕೆಲಸದಲ್ಲಿ ಇಷ್ಟ ಆಗ್ತದೆ ಆ ಕೆಲಸಗಳನ್ನು ಅವ್ರಿಗೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನಾವು ಮನೆಯ ಯಜಮಾನ ಆದಂಥವನು, ಯಜಮಾನಿ ಆದಂಥವಳು. ಆನಂತರ ಆ ಮನೆಯ ಯಜಮಾನ ಯಜಮಾನಿ ಇಬ್ಬರಲ್ಲಿಯೂ ಕೂಡ ತಾಳ್ಮೆಯ ಸಮುದ್ರ ಇರಬೇಕು. ಸುಮ್ಮ ತಾಳ್ಮೆ ಅಷ್ಟೇ ಅಲ್ಲ, ತಾಳ್ಮೆಯ ಸಮುದ್ರ ಇರಬೇಕು. ಅದೆಷ್ಟೋ ಮಾತುಗಳು ಬರ್ತಾವ ಹೋಗ್ತಾವ, ದುಡುಕ್ಬಾರ್ದು. ಅದೆಷ್ಟೋ ಹುಂಕು ನುಡಿಗಳು ಬರ್ತಾವ ಹೋಗ್ತಾವ, ಅಲ್ಲಿ ದುಡುಕ್ಬಾರ್ದು. ಅದೆಷ್ಟೋ ಅಸಮಾಧಾನದ ಅಹವಾಲುಗಳು ನಮ್ಮ ಎದುರು ಬರ್ತಾವ, ಅಲ್ಲಿ ದುಡುಕ್ಬಾರ್ದು. ಎಲ್ಲವನ್ನ ಸರಿದೂಗಿಸಿಕೊಂಡು ಸಾಗುವಂಥ ಕೆಲಸ ಆ ಯಜಮಾನ ಯಜಮಾನಿ ಮಾಡಬೇಕಾಗ್ತದ. ಮಾಡಿದಾಗ ಮಾತ್ರ ಆ ಮನೆ ಸುಂದರ ಮನೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಕೇವಲ ಅಲಂಕಾರಿಕ ವಸ್ತುಗಳನ್ನು ತಂದು ನಾವು ಆ ಮನೆಯನ್ನು ಅಲಂಕರಿಸಿದರೆ ಆ ಮನೆ ಸುಂದರ ಆಗೋದಿಲ್ಲ. ಮನೆ ಸುಂದರ ಆಗೋದು ಮನಸ್ಸು ಸುಂದರ ಆಗೋದ್ರ ಮೂಲಕ. ಮನೆಯಲ್ಲಿರ್ತಕ್ಕಂಥವರ ಮನಸ್ಸು ಸುಂದರ ಆಯಿತು ಅಂದ್ರೆ ಆ ಮನೆ ಸುಂದರವಾದಂತೆಯೇ ಎಲ್ಲರಿಗೂ ಇಷ್ಟ ಆಗ್ತದೆ. ಯಾಕಂದ್ರೆ ಯಾವ ಸ್ಥಳದಲ್ಲಿ ಶಾಂತಿ ನೆಲೆಸ್ಯದ ಆ ಸ್ಥಳ ಎಲ್ಲರಿಗೂ ಖುಷಿ ನೀಡ್ತದೆ. ಆ ಸ್ಥಳ ಎಲ್ಲರೂ ಬರ್ತಾರೆ, ಆನಂದದಿಂದ ಹೋಗ್ತಾರೆ. ಅದಕ್ಕೆ ಮನೆ ಅನ್ನೋದು ಬಹಳ ಮುಖ್ಯ. ಮನೆ ಕೆಲಸಗಳನ್ನು ಯಾರ್ಯಾರು ನಿರ್ವಹಿಸ್ಬೇಕು ಅಂತೇಳಿ ಸರಿಯಾದ ಹಂಚಿಕೆ ಆಗಬೇಕು. ಆನಂತರ ಒಬ್ರಿಗೊಬ್ರು ಪರಸ್ಪರ ಸಹಾಯ ಸಹಕಾರಗಳಿಂದ ಎಲ್ಲ ಕೆಲಸಗಳನ್ನು ಸಾಗುವಂತಿರಬೇಕು. ಮತ್ತು ಇನ್ನೊಂದು ಏನಂದರೆ, ಮನೆಯಲ್ಲಿ ಇರ್ತಕ್ಕಂಥ ಎಲ್ಲರೂ ಒಬ್ಬರ ಮನಸ್ಸನ್ನು ಒಬ್ಬರು ಚೆನ್ನಾಗಿ ಅರ್ಥಕೊಂಡಿರಬೇಕು, ಪರಸ್ಪರರಲ್ಲಿ ವಿಶ್ವಾಸ ಇರಬೇಕು. ಹಿಂಗಿತ್ತಂದ್ರೆ ಆ ಮನೆ ಭಾಳ ಚಂದ ಇರ್ತದೆ. ಕೆಲವೊಂದು ಸಾರಿ ಏನೋ ಬಂದ್ಬಿಡ್ತಾವ, ಆಗ ತಕ್ಷಣಕ್ಕೆ ನಾವು ಪ್ರತಿಕ್ರಿಯೆ ನೀಡಿ ಎಲ್ಲವನ್ನ ಕೆಡಿಸ್ಬೋದು ಸರಿಯಲ್ಲ. ಕೆಲವೊಬ್ರು ಉಪ್ಪು ಖಾರ ಹಾಕೋರು ಇರ್ತಾರೆ. ಉಪ್ಪು ಖಾರ ಹಾಕಿದಾಗ ನಾವು ಸಮಾಧಾನದಿಂದ ಅದು ಸತ್ಯ ಅದು ಸುಳ್ಳು ಅದು ಅಂತ ನೋಡಿ ನಾವು ಮತ್ತೊಬ್ಬರಿಗೆ ಅನ್ಬೇಕು, ಮನೆಯಲ್ಲಿ ಇರ್ತಕ್ಕಂಥವ್ರಿಗೆ. ಅಂದಾಗ ಮಾತ್ರ ಅಲ್ಲಿ ಆ ಮನೆಯ ಇರ್ತಕ್ಕಂಥ ಎಲ್ಲ ಬಂಧುಗಳು ಗಟ್ಟಿ ಆಗ್ತವೆ. ಇಲ್ಲಾಂದ್ರೆ ಸರಳಾಗಿ ಆ ಮನೆ ಛಿದ್ರ ಆಗಿ ಹೋಗ್ತದೆ. ಮನೆ ಛಿದ್ರ ಆಗಬಾರ್ದು, ಸುಂದರವಾಗಿರಬೇಕು. ಅಂದರೆ ಮನಸ್ಸು ಮನಸ್ಸುಗಳ ಮಧ್ಯದಲ್ಲಿ ಸುಂದರವಾದ ಬಾಂಧವ್ಯ ಇರಬೇಕು, ನಂಬಿಕೆ ಇರಬೇಕು, ಮತ್ತು ಎಲ್ಲ ಮನಸ್ಸುಗಳು ಸ್ವಚ್ಛ ಆಗಿರಬೇಕು. ಸ್ವಾರ್ಥದಿಂದ ಕೂಡುದು ಅಂದ್ರೆ ಆ ಮನೆ ಭಾಳ ದಿನ ಉಳಿಯಲ್ಲ ಅಂತ ಅರ್ಥ. ಎಲ್ಲರೂ ಅಲ್ಲಿ ಇದು ಎಲ್ಲರೂ ನನ್ನವರು ಅನ್ನುವ ಭಾವ ಬರಬೇಕು. ಬರೀ ಗಂಡ ಹೆಂಡತಿ ಮಕ್ಕಳು ಇಷ್ಟೇ ಅಲ್ಲ, ಅವರಲ್ಲಿಯೂ ಕೂಡ ಇಷ್ಟೇ ಇದ್ರೂ ಕೂಡ ಅದೆಷ್ಟೋ ಅಸಮಾಧಾನಗಳಿರ್ತಾವೆ. ಆ ಅಸಮಾಧಾನಗಳನ್ನು ದೂರ ಮಾಡಿಕೊಂಡು ಬದುಕನ್ನು ಸಾಗಿಸ್ಬೇಕು. ಯಾಕಂದರೆ ಮನೆ ಸುಂದರವಾಗಿರ್ಬೇಕಾಗ್ಯದ, ಸುಂದರವಾದ ಜಾಗದಲ್ಲಿ ನಾವು ಇರಬೇಕಾಗ್ಯದ, ನಮ್ಮ ಜೀವನ ಸಾಗಿಸ್ಬೇಕಾಗ್ಯದ. ಹೊರಗಿನ ಸಮಸ್ಯೆಗಳು ದೊಡ್ಡದಲ್ಲ, ಮನೆಯೊಳಗಿನ ಸಮಸ್ಯೆಗಳು ದೊಡ್ಡದು. ಮನೆಯೊಳಗಡೆ ಶಾಂತಿ ನೆಲೆಸಿತ್ತಂದ್ರೆ ಹೊರಗೆ ಅದೆಷ್ಟೇ ಸಮಸ್ಯೆಗಳಿರಲಿ ಬಗೆಹರಿಸ್ತಾರೆ. ಯಾಕಂದ್ರೆ ಅದಕ್ಕೊಂದು ಧೈರ್ಯ ಇರ್ತದೆ. ಇಲ್ಲಿ ಮನ್ಯಾಗ ನೆಮ್ಮದಿ, ಶಾಂತಿ, ಶಕ್ತಿಯನ್ನು ನೀಡುವಂಥ ಕೆಲಸ ಆಗ್ತಾ ಇರ್ತದೆ. ಅದಕ್ಕಾಗಿ ನಾವು ಮನೆಯ ಅಲಂಕಾರ ಮಾಡುವುದು ಬೇಡ. ಮನಸ್ಸು ಮನಸ್ಸುಗಳ ಮಧ್ಯದಲ್ಲಿ ಸುಂದರ ಬಾಂಧವ್ಯವನ್ನು ಸ್ಥಾಪಿಸುವಂಥ ಕೆಲಸ ಆಗಬೇಕು. ಅದರ ಮೂಲಕ ಮನಸ್ಸುಗಳ ಮಧ್ಯದಲ್ಲಿ ನಂಬಿಕೆ ಉಂಟಾಯಿತು ಅಂದರೆ, ವಿಶ್ವಾಸ ಉಂಟಾಯಿತು ಅಂದರೆ ಅಲ್ಲಿ ಆ ಮನೆ ಸುಂದರ ಮನೆ ಆಗೇ ಬರ್ತದೆ. ಧನ್ಯವಾದಗಳು.